ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೀವೇನಾದರೂ ಮೊದಲನೇ ಸತಿ ನನ್ನ ವಿಡಿಯೋ ನೋಡ್ತಿದ್ರೆ, ನನ್ನ ಹೆಸರು ದೀಕ್ಷಾ, ನಾನು Germany ಯಿಂದ Kannada ವ್ಲಾಗ್ಸ್ನ ಮಾಡ್ತೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ನಿಮ್ಮೆಲ್ರಿಗೂ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರಬಹುದು. ಇವತ್ತು ನಾವು Heilbronn city tour ಮಾಡ್ತಾ ಇದ್ದೀವಿ. ಈ Heilbronn ಬಂದು ಜರ್ಮನಿಯ ಸದರ್ನ್ ಪಾರ್ಟ್, ಅಂದರೆ ದಕ್ಷಿಣ ಭಾಗದ ಬಾಡನ್ ವುಟನ್ಬರ್ಗ್ ಅನ್ನೋ ಸ್ಟೇಟ್ನಲ್ಲಿದೆ. ಬನ್ನಿ, ಈ ಸಿಟಿಯ ಪ್ರಮುಖ ಸ್ಥಳಗಳನ್ನ ನೋಡ್ತಾ ಅದ್ರ ಹಿಸ್ಟ್ರಿಗಳನ್ನ ತಿಳ್ಕೊಳ್ಳೋಣ. ನಾನಂತೂ ಈ ವಿಡಿಯೋ ಮಾಡೋಕ್ಕೆ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನೀವು ಅಷ್ಟೇ ಉತ್ಸುಕರಾಗಿ ಕಾಯ್ತಾ ಇದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ನಾವಿವಾಗ Heilbronn ಸಿಟಿಯ ಪ್ರಮುಖವಾದ ಐತಿಹಾಸಿಕ ಸ್ಮಾರಕಗಳಲ್ಲಿ ಒಂದಾದ ಸೇಂಟ್ ಕಿಲಿಯನ್ ಚರ್ಚ್ ಎದುರುಗಡೆ ಇದ್ದೀವಿ. ಈ ಚರ್ಚ್ಗೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ.
ಈ ಚರ್ಚ್ನ ಟ್ವೆಲ್ ತರ್ಟಿ ಅಂದರೆ ಹದಿಮೂರನೇ ಶತಮಾನದಲ್ಲಿ ನಿರ್ಮಾಣ ಮಾಡ್ತಾರೆ. ನಂತರ ಫಿಫ್ಟೀನ್ ಟ್ವೆಂಟಿ ನೈನಲ್ಲಿ ಅಂದರೆ ಹದಿನಾರನೇ ಶತಮಾನದಲ್ಲಿ ಈ ಕಟ್ಟಡಕ್ಕೆ ಮತ್ತಷ್ಟು ಮೆರುಗನ್ನು ಕೊಡಲಿಕ್ಕೆ ಒಂದು ಗಾಥಿಕ್ ಸ್ಟೈಲ್ನಲ್ಲಿ ಈ ಮೇಲಿನ ಟವರ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ.
ಈ ಚರ್ಚ್ನ ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಡೆಸ್ಟ್ರಾಯ್ ಮಾಡಿದ್ರು. ಈ ವಿಷಯ ನಿನಗೆ ಗೊತ್ತಿತ್ತಾ?
ಹಾಂ ಹೌದು, ನೈನ್ಟೀನ್ ಫಾರ್ಟಿ ಫೋರಲ್ಲಿ ಈ ಚರ್ಚ್ ಏನಿದೆ ಕಂಪ್ಲೀಟಾಗಿ ಡೆಸ್ಟ್ರಾಯ್ ಆಗೋಗಿತ್ತು. ಆಮೇಲೆ ಇಲ್ಲಿ ಜನನೇ ಸೇರಿಕೊಂಡು ನೈನ್ಟೀನ್ ಫಿಫ್ಟಿ ಒನ್ನಲ್ಲಿ ವಾಪಸ್ ರೀಕನ್ಸ್ಟ್ರಕ್ಟ್ ಮಾಡಿದ್ರು. ಇಲ್ಲಿ ಮೊಬೈಲ್ ಸ್ಟೈಲ್ ಮತ್ತು ಗಾತಿಕ್ ಸ್ಟೈಲ್ ಅಂತ ಎರಡು ಸ್ಟೈಲ್ ಇದೆ. ಆ ಎರಡು ಸ್ಟೈಲನ್ನು ಅಳವಡಿಸ್ಕೊಂಡು ಕಟ್ಟಿರೋ ಚರ್ಚ್ ಇದು. ಆ್ಯಂಡ್ ಇದು ರೆಡ್ ಸ್ಯಾಂಡ್ ಸ್ಟೋನ್ ಯೂಸ್ ಮಾಡಿ ಕಟ್ಟಿರೋ ಚರ್ಚ್.
ಈ ಚರ್ಚ್ ಅಂತೂ ನೋಡೋಕ್ಕೆ ತುಂಬ ಪೀಸ್ಫುಲ್ ಆಗಿ, ಡಿವೈನ್ ಆಗಿ, ಬ್ಯೂಟಿಫುಲ್ ಆಗಿದೆ. ನಿಮಗೆ ನಾನು ಹೇಳುವಾಗ ಆಲ್ರೆಡಿ ಅಯ್ಯೋ ಒಳಗಡೆ ಹೇಗಿರ್ಬೋದು ಅಂತ ನೀವು ಯೋಚನೆ ಮಾಡ್ತಿರ್ತೀರಾ.
ಹ್ಮ್
ಅದಕ್ಕಾಗಿ ನಾನು ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗಿ ಆ ಚರ್ಚ್ ಒಳಗೆ ಹೇಗಿದೆ, ಏನೇನಿದೆ ಅಂತ ತೋರಿಸ್ಕೊಂಡು ಕರ್ಕೊಂಡು ಬರ್ತೀನಿ. ಬನ್ನಿ ಹೋಗೋಣ.
ನಾನಿವಾಗ Heilbronn ಸಿಟಿಯ ಹಾರ್ಟಲ್ಲಿದ್ದೀನಿ, ಅಂದರೆ Heilbronn ಸಿಟಿಯ ಮಧ್ಯಭಾಗದಲ್ಲಿದ್ದೀನಿ. ಈ ಜಾಗದ ಹೆಸರು ಮಾರ್ಕ್ಟ್ ಪ್ಲಾಜ್ ಅಂತ, ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ ಮಾರ್ಕೆಟ್ ಸ್ಕ್ವೇರ್ ಅಂತ. ಈ ಮಾರ್ಕೆಟ್ ಸ್ಕ್ವೇರ್ ಹೆಸರು ಹೇಳ್ದಾಗಲೇ ನಿಮಗೆ ಈ ಜಾಗಕ್ಕೆ ಹೆಸರು ಯಾಕೆ ಮಾರ್ಕೆಟ್ ಸ್ಕ್ವೇರ್ ಅಂತ ಬಂದಿರ್ಬೋದು ಅಂತ ಒಂದು ಅಂದಾಜು ಆಗಿರಬಹುದು. ಶತಮಾನಗಳ ಹಿಂದೆ ಜನಗಳು ಇಲ್ಲಿ ಬಂದು ವ್ಯಾಪಾರ ಆಗಲಿ, ಒಂದು ಸಭೆ ಆಗಲಿ, ಅಥವಾ ಒಂದು ಹಬ್ಬ ಆಚರಣೆ ಆಗಲಿ ಇಲ್ಲಿ ಮಾಡ್ತಾಯಿದ್ರು. ನಾವು ಯಾವಾಗಲಾದರೂ ಇಲ್ಲಿ ಓಡಾಡಬೇಕಾದ್ರೂ ಜನಗಳು ವ್ಯಾಪಾರ ಮಾಡೋದನ್ನು, ಹಳ್ಳಿಗಳಿಂದ ಬಂದು ಹಣ್ಣಾಗಲಿ ತರಕಾರಿ ಆಗಲಿ ಅದನ್ನ ಮಾರೋದನ್ನು ನಾವು ಕೂಡ ನೋಡಿದ್ದೀವಿ. ನಾನು ನಿಮಗೆ ಹಳೆ ವಿಡಿಯೋದಲ್ಲೇ ತಿಳಿಸಿದ್ದೆ Heilbronn ವೈನ್ಗೆ ಫೇಮಸ್ ಅಂತ. ಸೆಪ್ಟೆಂಬರ್ ತಿಂಗಳಲ್ಲಿ ಇಲ್ಲಿ ವೈನ್ ಸ್ಟಾಲ್ಗಳನ್ನ ಹಾಕಿ ಜನರು ಇಲ್ಲಿ ಬಂದು ವೈನ್ ಫೆಸ್ಟಿವಲ್ನ ಸೆಲೆಬ್ರೇಟ್ ಮಾಡ್ತಾರೆ. ಈ ಸೆಪ್ಟೆಂಬರಲ್ಲಿ ಆಗ್ತಾ ಇರೋದ್ರಿಂದ ನಾವು ಯಾವಾಗಲಾದರೂ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಾನೀಗ Heilbronn ಸಿಟಿಯ ರಾತ್ ಹೌಸ್ ಮುಂದೆ ಇದ್ದೀನಿ. ರಾತ್ ಹೌಸ್ ಅಂದರೆ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ರಾತ್ ಹೌಸ್ನ ಇಂಗ್ಲೀಷಲ್ಲಿ ಟೌನ್ ಹಾಲ್ ಅಂತ ಹೇಳ್ತಾರೆ.
ಈ ಟೌನ್ ಹಾಲ್ ಮೊದಲನೇದಾಗಿ ಫೋರ್ಟೀನ್ ಸೆವೆಂಟೀನ್ ಅಲ್ಲಿ ನಿರ್ಮಾಣ ಮಾಡ್ತಾರೆ. ಹಾಗೆ ಇಲ್ಲಿ ನೀವು ನೋಡ್ತಿರೋಂಥ ಈ ವಿಶೇಷವಾದ ಗಡಿಯಾರನ ಫಿಫ್ಟೀನ್ ಏಯ್ಟಿಯಲ್ಲಿ ಅಳವಡಿಸ್ತಾರೆ. ಇದು ಸಮಯನ ತೋರಿಸೋದ್ರ ಜೊತೆಗೆ ಮತ್ತಷ್ಟು ವಿಶೇಷತೆಗಳನ್ನ ಒಳಗೊಂಡಿದೆ.
ಈ ಒಂದು ಕ್ಲಾಕ್ನಲ್ಲಿ ಹನ್ನೆರಡು ಫೇಸಸ್ ಆಫ್ ಮೂನ್ನ ಕೂಡ ನಾವು ನೋಡ್ಬೋದು. ಡಿಫ್ರೆಂಟ್ ಫೇಸಸ್ ಆಫ್ ಮೂನ್ ಅಂದರೆ ಏನಿಲ್ಲ, ಅಮಾವಾಸ್ಯೆ ಆಗಲಿ ಹುಣ್ಣಿಮೆ ಆಗಲಿ ಈ ಥರದನ್ನ ನಾವು ಗಮನಿಸ್ಕೊಳ್ಬೋದು. ಇವತ್ತು ಯಾವ ಥರ ಚಂದ್ರ ಮೂಡ್ ಬರ್ತಾನೆ ಅನ್ನೋದನ್ನ ನಾವು ಕ್ಲಾಕಲ್ಲೇ ನೋಡ್ಕೊಳ್ಬೋದು. ಹಾಗೆ ಇದರಲ್ಲಿ ಹನ್ನೆರಡು ಸೈನ್ಸ್ಗಳನ್ನ, ಝೋಡಿಕ್ ಸೈನ್ಸ್ನ ಅಂದರೆ ಹನ್ನೆರಡು ರಾಶಿಗಳನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಔಟರ್ ಸರ್ಕಲಲ್ಲಿ ಬಂದು ಇಯರ್ಸ್ನ ಮೆನ್ಷನ್ ಮಾಡಿದ್ದಾರೆ, ಮಿಡಲ್ ಸರ್ಕಲಲ್ಲಿ ಬಂದು ಮಂತ್ಸ್ನ ಮೆನ್ಷನ್ ಮಾಡಿದ್ದಾರೆ, ಹಾಗೂ ಮಧ್ಯದಲ್ಲಿ ಡೇಸ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಇದೇ ಈ ಕ್ಲಾಕ್ನ ವಿಶೇಷತೆ. ಕೆಳಗಡೆ ಒಂದು ಗೋಲ್ಡನ್ ಕೋಳಿ ಕೂಡ ನೀವು ನೋಡ್ತಿರ್ಬೋದು. ಈ ಕೋಳಿ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ನಾಲ್ಕು ಅವರ್ಗೆ ಒಂದ್ಸತಿ ಬಂದು ಕೂಗ್ಕೊಳ್ಳುತ್ತೆ.
ನಾವಿವಾಗ Heilbronn ಸಿಟಿಯ ಒಂದು ಇಂಟ್ರೆಸ್ಟಿಂಗ್ ಟವರ್ ಹತ್ರ ಬಂದಿದ್ದೀವಿ. ಈ ಟವರ್ನ ಹೆಸರು ಫೀನಿಕ್ಸ್ ಟವರ್ ಅಂತ, ಅಥವಾ ಇದನ್ನ ಫೋನಿಕ್ಸ್ ಟವರ್ ಅಂತ ಕೂಡ ಕರೀತಾರೆ. ಈ ಟವರ್ನ ಫೋರ್ಟೀನ್ ಸೆಂಚುರಿಯಲ್ಲಿ ಒಂದು ಡಿಫೆನ್ಸಿವ್ ಪರ್ಪಸ್ಗೋಸ್ಕರ ಈ ವಾಚ್ ಟವರ್ನ ನಿರ್ಮಿಸ್ತಾರೆ. ಆದರೆ ಕಾಲ ಕಳೆದ ಹಾಗೆ ಸಮಯಕ್ಕೆ ತಕ್ಕಂತೆ ರೂಪಾಂತರಗೊಳ್ಳುತ್ತೆ. ಮೊದಲನೇದಾಗಿ ಮೆಡಿವಲ್ ಇಂದ ಮಾಡರ್ನ್ ಪೀರಿಯಡ್ನ ಮಧ್ಯದ ಸಮಯದಲ್ಲಿ ಇದನ್ನ ಪ್ರಿಸನ್ ಆಗಿ ಮಾಡ್ಕೊಳ್ತಾರೆ. ನಂತರ ಇದನ್ನ ಒಂದು ಮಿಲಿಟರಿ ಎಕ್ವಿಪ್ಮೆಂಟ್ಸ್ಗಳನ್ನ ಸ್ಟೋರ್ ಮಾಡೋಕೆ ಅಂತ ಬಳಸ್ಕೊಳ್ತಾರೆ.
ಈ ಟವರ್ನ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ನೈನ್ಟೀನ್ ಫಾರ್ಟಿ ಫೋರಲ್ಲಿ ಒಂದು ಏರ್ ರೈಡ್ ನಡೆಯುತ್ತೆ. ಆ ಏರ್ ರೈಡಲ್ಲಿ ಇಡೀ ಹೈಲ್ಬ್ರಾನೇ ಡೆಸ್ಟ್ರಾಯ್ ಆಗುತ್ತೆ. ಆದರೆ ಈ ಟವರ್ಗೆ ಮಾತ್ರ ಏನೂ ಕೂಡ ಆಗಿರಲ್ಲ. ಅದರಿಂದ ಜನ ಇದ್ರ ಮೇಲೆ ಒಂದು ಫೀನಿಕ್ಸ್ ಬರ್ಡ್ನ ಕೆತ್ತುತ್ತಾರೆ. ಅದರಿಂದ ಈ ಟವರ್ಗೆ ಫೀನಿಕ್ಸ್ ಟವರ್ ಅಂತ ಕರೀತಾರೆ.
ನಾವೀಗ Heilbronn ಸಿಟಿಯ ಒಂದು ಸೈನ್ಸ್ ಎಕ್ಸಿಬಿಷನ್ ಸೆಂಟರ್ ಹತ್ರ ಇದ್ದೀವಿ. ಇದ್ರ ಹೆಸರು ಎಕ್ಸ್ಪೆರಿಮೆಂಟಾ ಅಂತ. ಈ ಬಿಲ್ಡಿಂಗ್ನ ಟೂ ತೌಸಂಡ್ ನೈನಲ್ಲಿ ಕನ್ಸ್ಟ್ರಕ್ಟ್ ಮಾಡಲಾಗಿದೆ. ಇದು ದೊಡ್ಡವರಿಂದ ಮಕ್ಕಳುವರೆಗೂ ಎಲ್ರಿಗೂ ಇಷ್ಟ ಆಗುವಂತಹ ಒಂದು ಸೈನ್ಸ್ ಎಕ್ಸಿಬಿಷನ್ ಸೆಂಟರ್.
ಮಕ್ಕಳಿಗೆ ಪುಸ್ತಕಗಳನ್ನ ಓದಿ ತಿಳ್ಕೊಳ್ಳೋಕ್ಕಿಂತ ಇಲ್ಲಿ ಶೋಗಳ ಮೂಲಕ ಮತ್ತು ಆಟ ಆಡಿಸೋದ್ರ ಮೂಲಕ ಮಕ್ಕಳಿಗೆ ತುಂಬ ಚೆನ್ನಾಗಿ ಸೈನ್ಸ್ ಎಕ್ಸ್ಪೆರಿಮೆಂಟ್ನ ಮಾಡಿಸ್ತಾ ಕಾನ್ಸೆಪ್ಟ್ನ ತುಂಬ ಚೆನ್ನಾಗಿ ಅರ್ಥ ಮಾಡಿಸ್ತಾರೆ. ನೀವು ಯಾರಾದರೂ Heilbronn ಕಡೆ ಬಂದರೆ ಖಂಡಿತವಾಗ್ಲೂ ಈ ಎಕ್ಸ್ಪೆರಿಮೆಂಟನ್ನು ಒಂದ್ಸತಿ ವಿಸಿಟ್ ಮಾಡಿ. ಮಕ್ಕಳಿಗೆ ಸೈನ್ಸ್ ಬಗ್ಗೆ ತಿಳ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಅಂತ ನನಗನ್ಸುತ್ತೆ. ನಾವಿವಾಗ ಸಿಟಿನ ಸುತ್ತಾ ಸುತ್ತುತ್ತಾ ನೆಕ್ಕರ್ ಬೋಗನ್ ಅನ್ನೋ ಏರಿಯಾಗೆ ಬಂದಿದ್ದೀವಿ. ಈ ಏರಿಯಾದ ಸ್ಪೆಷಾಲಿಟಿನ ಆಶೀಶ್ ನಿಮಗೆ ಹೇಳ್ತಾನೆ.
ಸೊ Germany ಯಲ್ಲಿ ಪ್ರತಿ ವರ್ಷ ಫೆಡರಲ್ ಗಾರ್ಡನ್ ಶೋ ಅಂತ ನಡೆಸ್ತಾರೆ. ಇದು ಜರ್ಮನ್ ಗೌರ್ಮೆಂಟ್ ಅವರೇ ನಡೆಸೋದು. ಪ್ರತಿ ವರ್ಷ Germany ಯ ಒಂದೊಂದು ಸಿಟಿ ಸೆಲೆಕ್ಟ್ ಆಗುತ್ತೆ ಈ ಫೆಡರಲ್ ಗಾರ್ಡನ್ ಶೋಗೆ. ಟು ತೌಸಂಡ್ ನೈನ್ಟೀನಲ್ಲಿ Heilbronn ಸಿಟಿ ಸೆಲೆಕ್ಟ್ ಆಗಿತ್ತು ಈ ಶೋಗೆ. ಅವರು ಈ ನೆಕ್ಕರ್ ಬೋಗನ್ ಅನ್ನೋ ಜಾಗನ ತಗೊಂಡು ಈ ಅರ್ಬನ್ ಡೆವಲಪ್ಮೆಂಟಲ್ಲಿ ಏನೇನು ಹೊಸ ಟೆಕ್ನಾಲಜೀಸ್ಗಳು ಬರುತ್ತೆ ಅದನ್ನೆಲ್ಲಾನು ಇಲ್ಲಿ ಅಳವಡಿಸಿ ತುಂಬ ಚೆನ್ನಾಗಿ ಈ ಏರಿಯಾನ ಡೆವಲಪ್ ಮಾಡಿದ್ದಾರೆ.
ನಾವಿವಾಗ Heilbronn ಸಿಟಿಯ ಡಾಯ್ಚ್ ಹಾಫಲ್ಲಿದ್ದೀವಿ.
ಸೊ ಡಾಯ್ಚ್ ಹಾಫ್ದು ಸ್ಪೆಷಲ್ ಏನಪ್ಪ ಅಂದರೆ, ಇದು ಸಹ ತರ್ಟೀನ್ ಸೆಂಚುರಿದ ಬಿಲ್ಡಿಂಗು. ಡಾಯ್ಚ್ ಹಾಫ್ ಅನ್ನೋ ಪದದ ಅರ್ಥ ಏನಂದರೆ ಜರ್ಮನ್ ಕೋರ್ಟ್ ಅಂತ. ಸೊ ಡಾಯ್ಚ್ ಹಾಫ್ ಒಂದು ಕಮಾಂಡಿಂಗ್ ಹಬ್ ಆಗಿತ್ತು. ಈ ಜಾಗದಲ್ಲಿ ಸೋಲ್ಜರ್ಸು, ಪ್ರೀಸ್ಟು, ಮಾಂಕು ಇವರೆಲ್ಲ ಇಲ್ಲೇ ವಾಸ ಇರ್ತಾಯಿದ್ರು. ಸಮಯ ಕಳೀತಾ ಕಳೀತಾ ಈ ಜಾಗ ಒಂದು ಕಲ್ಚರಲ್ ಸೆಂಟರ್ ಆಗಿ ಬದಲಾಯಿತು. ಆ್ಯಂಡ್ ಅಫ್ಕೋರ್ಸ್ ಈ ನೈನ್ಟೀನ್ ಫಾರ್ಟಿ ಫೋರಲ್ಲಿ ನಡೆದ ಎರಡನೇ ಮಹಾಯುದ್ಧದಲ್ಲಿ ಈ ಜಾಗನೂ ಸಹ ಪೂರ್ತಿ ಧ್ವಂಸ ಆಗೋಯ್ತು. ಆದಮೇಲೆ ಇದನ್ನು ಫುಲ್ಲು ರಿನೋವೇಟ್ ಮಾಡಿ ವಾಪಸ್ ರೀಕನ್ಸ್ಟ್ರಕ್ಟ್ ಮಾಡಿದ್ರು. ಇವಾಗ ಸದ್ಯಕ್ಕೆ ಈ ಜಾಗ ಬಂದು ಒಂದು ಮ್ಯೂಸಿಯಂ ಆಗಿದೆ. ನಂಗೆ ಗೊತ್ತಿರಂಗೆ ಅಲ್ಲಿ ಒಂದು ಮ್ಯೂಸಿಯಂ ಇದೆ. ಆ್ಯಂಡ್ ಈ ಎಡಭಾಗದಲ್ಲಿ ಒಂದು ಫೋಕ್ ಆಫ್ ಶೂಲೆ ಅಂತ ಇದೆ. ಬೇಸಿಕಲಿ ಒಂದು ಸ್ಕೂಲ್ ಇದು. ನಮ್ಮಂಥ ಇಮಿಗ್ರೆಂಟ್ಸ್ಗೆ ಇಲ್ಲಿ ಇಂಟಿಗ್ರೇಷನ್ ಕೋರ್ಸು, ಲ್ಯಾಂಗ್ವೇಜ್ ಕೋರ್ಸು ಇದೆಲ್ಲನೂ ಇಲ್ಲಿ ಹೇಳ್ಕೊಡ್ತಾರೆ.
ನೋಡಿದ್ರಲ್ಲ Heilbronn ಸಿಟಿ ಹೇಗಿತ್ತು ಅಂತ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.